ರೀ ರೀ ರೀ
ಓ ಏನು ಲತಾ, ಏನಿದು? ಏನು ಬ್ಯಾಗನ್ ಸಮೇತ ಬಂದ್ಬಿಟ್ಟಿದೆ?
ರೀ ಮತ್ತೆ ಪಾಪ ನಮ್ಮ ದೊಡ್ಡವನಿಗೂ ಹುಷಾರಿಲ್ವಂತೆ ಕಣ್ರಿ, ಫೋನ್ ಮಾಡಿತ್ತು. ಮೇಕೆ ಇದ್ದಿಲ್ವಂತೆ, ಅದು ಬೇರೆ ಸೂತ್ಕಾಯ್ತದಂತೆ. ಬೊವ್ವಲ್ಲಿ ಒಂಚೂರು ಸೂತ್ಕ ತೆಗೆದು ಕೊಟ್ಬಿಡುವೆ ಅಂದ್ಬಿಟ್ಟು ಪಾಪ ಏನು ಫೋನ್ ಮಾಡದೆ. ಅಪ್ಪರ ಹುಷಾರೇ ಇಲ್ವಂತೆ ಕಣ್ರಿ, ಜ್ವರ ಬಂದ್ಬಿಟ್ಟಿದಂತೆ.
ಓ ಜ್ವರ ಬಂದರೆ ಬರೀ ಕೇಳುವಿ ಇಲ್ಲಿಗೆ.
ಅದೇ ಸೂತ್ಕ ಅಲ್ವಾ, ಸೂತ್ಕ ಇದ್ದಾಗ ಬಂದಾರ ನಮ್ಮ ಮನೆಗೆ. ಅದಕ್ಕೆ ಬೊವ್ವಲ್ಲಿ ಒಂಚೂರ ಒಂದೆರಡು ದಿವಸ ಇದ್ಬಿಟ್ಟು ಹೋಗುವೆ ಅನ್ಕ ಫೋನ್ ಮಾಡ್ತಾವ್ರೆ. ಇನ್ನು ಯಾರಿದ್ದಾರೆ ಪಾಪ ನಮ್ಮ ದೊಡ್ಡವನಿಗೆ.
ಅದಕ್ಕೆ ಯಾಕಂದ್ರೆ ಮಕ್ಳುಗಳಿಲ್ವಾ, ನೋಡ್ಕೊತಾರಪ್ಪ ಅವರು.
ನಿಮಗೆ ಗೊತ್ತಲ್ರಿ, ಓದಿಪ್ಪ ಅದು ಕೆಲಸ ತಗೊಂಡು ಅವ್ರ ಪಾಡ್ಗವ್ರ ಅವರೇ. ನಮ್ಮ ದೊಡ್ಡವನ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ, ನಿಮಗೆ ಗೊತ್ತಲ್ಲ ಹೆಂಗೆ ಅಂತವ.
ಸರಿ ಏನೀಗ?
ಅದೇ ರೀ ಹೋಗ್ಬಿಟ್ಟು ಬರ್ತೀನಿ.
ಅವನ್ ಕೇಳ್ಕೊಂಡು ಹೋಗು, ನಾನೇನು ಹೇಳಿಯೇ.
ರೀ ಅದು ಅತ್ತೆ ಇತ್ತಿತ್ತಿಲ್ಲ ಕಣ್ರಿ, ಹೊಲ್ತಕ್ಕೆ ಹೋಗಿತ್ತು. ಫೋನು ಮನೇಲಿ ಇಟ್ಬಿಟ್ಟು ಹೋಗವ್ರೆ, ಅದಕ್ಕೆ ನಿಮ್ಗೆ ಕೇಳ್ಕೊಂಡು ಹೋಗೋದಂತ ಬಂದೆ.
ಗಂಟೆ ಇದ್ಬಿಟ್ಟು ಅವನ್ ಕೇಳ್ಕೊಂಡು ಹೋಗು ನೀನು.
ಫೋನಲ್ಲಿ ಮಾಡಿ ಬೇಕಾದ್ರೆ ನಾನು ಕೇಳ್ಕೊತೀನಿ, ನೀವು ನೀವು ಹೇಳಿ ಹೋಗೋಣ.
ಇನ್ನೇನು ರೆಡಿಯಾಗೆ ಬಂದಿದೆಯಲ್ಲ, ಜಾಸ್ತಿ ದಿವಸ ಇರ್ಬೇಡ, ಬಂದ್ಬಿಡು ಒಂದು ಎರಡು ದಿವಸ ಇದ್ಬಿಟ್ಟು. ರೆಡಿಯಾಗೆ ಬಂದಿದ್ದೀ, ಇನ್ನೇನು ಕೇಳ್ಕೊಂಡ್ರೆ ರೆಡಿಯಾಗಿ ಹೋಗಿದ್ಯಾ?
ಅಯ್ಯೋ ನೀವು ಬೇಡ ಅಂದ್ರೆ ಬೇಕಾದ್ರೆ ಈಗಲೂ ಒಯ್ಕಿಲ್ಲ. ಹ್ಞೂ ರೆಡಿಯಾಗಿ ಬಂದೆ, ನೋಡೋದು ಏನಂದರು ಅಂದ್ಬಿಟ್ಟು.
ಲಗೇಜ್ನ ಇಟ್ಕೊ ಬಂದಿದ್ದಿ, ಇನ್ನು ಬೇಡ ಅಂದರೆ ಉಳ್ಕೊಂಡಿಯಾ? ಹೋಯ್ತಿ ಹೋಗಿ ಹೋಯ್ತಿ ಯಾಕಂತ ಹೋಗು.
ರೀ ಆಗೇನಿಲ್ಲ ದೇವ್ರಣೆ ಕಣ್ರಿ, ನೀವು ಹೋಗೋದ್ರೆ ಹೋಯ್ತೀನಿ, ಅಂದ್ರೆ ಬೇಡ ಅಂದ್ರೆ ಇರ್ತೀನಿ ಅಷ್ಟೇ.
ಸರಿ ಆಯಿತು ಹೋಗು, ಜಾಸ್ತಿ ದಿವಸ ಉಳ್ಕೊಬೇಡ ಅಲ್ಲಿ, ಬೇಗ ಬಂದ್ಬಿಡು. ಅಡುಗೆ ಗಿಡ್ಗೆ ಮಾಡಿ ಮುಡುಗ್ದ ಅಲ್ಲ ಕರೆ ಬುದ್ಧಿ ಇರಲೇ ಪಾಪ. ಚಿನ್ನು ನಾಲ್ಕು ದಿವಸ ನೆಮ್ಮದಿಗಿರೋ ತನಕ ಬಂದವಳೆ, ಮದುವೆ ಗಂಟೆಲಿ ಇರ್ತದೆ. ಆ ಹೆಣ್ಣಿನ ಕೈಲಿ ಕೆಲಸ ಮಾಡ್ಸಿಯಾ, ಕೈಲಿ ಕೆಲಸ ಮಾಡಬೇಕು ಅಂತ ಕದ್ದೋಯ್ತಿದ್ಯೋ?
ರೀ ಏನು ರೀ ಹಿಂಗೆ ಮಾತಾಡ್ತೀರಿ ನೀವು? ಹಂಗಾರೆ ಏನು ಕೆಲಸ ಅಂದ್ರೆ ಏನು ಕಡ್ದು ಕಟ್ಟಿ ಹಾಕ್ಬಿಟ್ಟನ? ಯಾವ ಕೆಲಸ ಐತದು? ಮನೆ ಕೆಲಸನ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾನು ಯಾವ ಹೆಂಗ್ಸ್ಕೆಟ್ಟೋದೆ ನಾನು? ಆ ಥರ ಏನಿಲ್ಲ ಬಿಡಿ, ದೇವ್ರಣೆಗೂ ಹಂಗೆಲ್ಲ ಕಣ್ರಿ, ಹುಷಾರಿಲ್ವಂತೆ ನಮ್ಮ ದೊಡ್ಡವನಿಗೆ, ಅದಕ್ಕೋಸ್ಕರ ಹೋಯ್ತಿರೋದು.
ಸರಿ ಅವನು ಬಿಮಲ್ಗೆ ಹೇಳ್ದ?
ಬಿಮಲ್ಗೆ ಕಾಲೇಜ್ ಮುಗಿಸ್ಕೊಂಡು ಅಲ್ಲಿಗೆ ಬಾ ಅಂತ ಅಂದೀವ್ನಿ.
ಸರಿ ಸರಿ, ಜಾಸ್ತಿ ದಿವಸ ಇರ್ಬೇಡ, ಯಾವಾಗ ಬಂದು?
ನೋಡ್ತೀನಿ ದೊಡ್ಡವನಿಗೆ ಯಾವಾಗ ಹುಷಾರದದು, ಇನ್ನೊಂದು ಎರಡು ಮೂರು ದಿವಸ ಬಿಟ್ಕೊಂಡು ಬರ್ತೀನಿ ಕಣ್ರಿ. ಅಪ್ಪರ ದಿವಸ ಆಗದೆ ಹೋಗಿ ಆಲೆ ವರ್ಷನೇ ಆಗಿತ್ತು, ಅಪ್ರೂಪದಾಗ ಹೋಯ್ತವನಿ. ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬರ್ತೀನಿ ಕಣ್ರಿ, ಪ್ಲೀಸ್ ಕಣ್ರಿ.
ನಿಮಗೂ ಏ ಪರಿಜ್ಞಾನ ಇಲ್ಲಕ್ಕ ಸುಮ್ಕಿರು. ಅಲ್ಲ ಜವಾಬ್ದಾರಿ ಅನ್ನೋದು ಒಂದು ಚೂರಾರು ಇರಬೇಕು ಕಡೆ ಮನ್ಸಂಗೆ, ಇಲ್ದ ಹೋದ್ರೆ ಹಿಂಗೆ ಆಗೋದು. ಅಲ್ಲ ನಾನು ಹೇಳೋದು ಏನೋ ಒಂದು ಚೂರು ಬುದ್ಧಿ ಇಲ್ವ ನಿನಗೆ? ನಾನು ಹೇಳೋದು ಅರ್ಥನೂ ಆಯ್ಕಿಲ್ವೋ? ಚಿನ್ನು ಬಂದವಳೆ, ಹಾಂ ಅವಳು ಏನು ಅನ್ಕೊಳಕ್ಕಿಲ್ಲ ನೋಡು, ನಾನು ಬಂದಿರೋದಕ್ಕೆ ನಮ್ಮ ಅಮ್ಮ ಹೊಂಟೋಯ್ತಲ್ಲ, ಅವ್ರ ಮಕ್ಕಳಾಗಿದ್ರೆ ಹಿಂಗೆ ಆಡ್ತಿದ್ರ ಅಂತ ಅಂದಳು ಅನ್ನಕ್ಕಿಲ್ವೋ? ಅಂದಳು ಅನ್ನಕ್ಕಿಲ್ವೋ ಹೇಳು? ಹಿಂಗೆ ಹೋಗಕ್ಕೆ ನಿಂತಿದ್ಯಲ್ಲ ಹಿಂಗೆ ಲಗೇಜ್ನ ತಗೊಂಡು ಅಂಗಡಿ ತಕ್ಕ ಬಂದಿದ್ದಿ, ಯಾಕೆ ಮನೆ ತಗ ಬರೋದಕ್ಕೆ ಆ ಥರ ಆಯ್ತಿತ್ತ? ಮಧ್ಯಾಹ್ನ ಊಟಕ್ಕೆ ಬರ್ತಿದ್ದೆ ತಾನಾಗ ಹೇಳ್ಬೋದಾಗಿತ್ತಾನೆ. ಇವತ್ತೇ ಹೋಗ್ಬೇಕು ಅನ್ನೋದೇನಿತ್ತು, ನಾಳೆಗೆ ಹೋಗ್ಬೋದಾಗಿತ್ತು. ಒಂಥರ ಒಟ್ಟಿಗೆ ಏನಾದ್ರು ಮಾತಾಡೋದು ಮಕ್ಕಳು ಉದಿಸ್ಕೊಳ್ಳೋದು ಚೆನ್ನಾಗಿ ಕಲ್ತಿದ್ರಿ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಹೋಗ್ರವ, ನಿಮ್ಮ ನಿಮ್ಮ ಇಷ್ಟ ಹೆಂಗೆ ಬರ್ತದೆ ಹಂಗೆ ಮಾಡ್ಕೋಗಿ ಸುಮ್ಮನೆ ಒಳ್ಳೆ. ಅಲ್ಲ ವೆಣ್ಣನ್ನ ವೆಣ್ಣನ ಜೊತೆ ಅಚ್ಚುಕಟ್ಟಾಗಿ ಮದುವೆ ಗಂಟೆ ಚೆನ್ನಾಗಿ ಏನು ತಿಂದೇವ ಏನು ಉಂಡೇವ ಅನ್ಕೊಂಡು ಉಣ್ಸ್ಕೊಂಡು ತಿನ್ಸ್ಕೊಂಡು ಇರೋದು ಕಂಡೀವಿ. ಲಗೆ ತಗೊಂಡು ನಿಂತಿದ್ದೀವಿ ಊರಿಗೆ ಹೋಗೋಕ್ಕೆ. ಹೋಗಿ ನೀನು ಇಷ್ಟ ಕಣವ, ಏನಾರು ಮಾಡ್ಕೊಳ್ಳಿ, ನಮಗೇನು ನಿಮ್ಗಳು ಕುಟ್ಟು ಹೇಳೋಕ್ಕಾಗಿಲ್ಲ, ಯಾರು ಬೇಕಾದ್ರೂ ಹೇಳ್ಬೋದು, ನಿಮ್ಗಂತೂ ಹೇಳೋಕ್ಕಾಗಿಲ್ಲ.
ಏ ಅಪ್ಪ ಈಗ ಏನೀಗ ಹೋಗೋಣ ಬೇಡವಾ ಹೇಳಪ್ಪ ಸುಮ್ಮನೆ. ನಾಳೆ ದಿವಸಕ್ಕೂ ಓದ್ಲು ಬಿಟ್ಲು ಅಂತ ನಾಳೆ ದಿವಸಕ್ಕೊಂದು ಮಾತನ್ನಂಗಿಲ್ಲ ನೀವು. ಹೋಗ್ಬೇಕಾ ಬೇಡವಾ ಅಷ್ಟು ಹೇಳಿ ನೀವು. ಸುಮ್ಮನೆ ಯಾಕೆ ತಲೆ ತಿಂದಿರಿ ನನ್ನ? ಹೋಗು ಅಂದ್ರೆ ಹೋಯ್ತೀನಿ, ಹೋಗ್ಬೇಡ ಅಂದ್ರೆ ಹೋಯ್ಕಿಲ್ಲ ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಎಲ್ಲ ನಮ್ಮ ಮನೆ ಬರ, ಎಲ್ಲರೂ ಅಂತ ಹೋಗಂಗಿಲ್ಲ ಬರಂಗಿಲ್ಲ ನಮಗೆ. ಇದೇ ಒಂದು ಶಿಕ್ಷೆ ನಮಗೆ ತಗೆ.
ಅಯ್ಯೋ ಆಯಿತು ಹೋಗವ ತಾಯಿ ಹೋಗು.
ಕಾಸು ಕೊಡ್ರಿ.
ಒಂದು ರೂಪಾಯಿ ಕಾಸಿಲ್ಲ ಅಂತವು ನೀನು ಹೇಳ್ಬೇಕು. ನೀನು ಹಿಂಗೆ ಬಂದು ಸಡನ್ನಾಗಿ ಕಾಸು ಕೊಡು ದುಡ್ಡು ಕೊಡು ಅಂದರೆ ಮಡಿಕ ಕೂತಿದ್ದಾನ?
ಜಲದ ಪೆಟ್ಟಿಗೆಯಿಂದನೇ ಎತ್ಕೊಡಿ.
ಕಾಲದಿಂದ ದುಡ್ಡದ ಇಷ್ಟೊತ್ತಲ್ಲಿ ತೆಗಿಕಿಲ್ಲ ಅಂತ ಗೊತ್ತ ನಿನಗೆ? ಸುಮ್ಮನೆ ಯಾಕೆ ಇನ್ನು ಜಗಳ ತೆಗಿಯಕ್ಕೆ ಬಂದಿದ್ದೀಯ ಹೆಂಗೆ ನೀನು? ಇಷ್ಟೊತ್ತ ಗಲ್ದಿಂದ ನಾನು ತೆಗ್ದನ? ವ್ಯಾಪಾರ ಶುರುವಾಗಿ ಇನ್ನೂ ಅರ್ಧ ಗಂಟೆ ಆಗಿಲ್ಲ, ಆಲೇ ಬಂದು ನಿಂತವಳೆ ಇಲ್ಲಿ. ಹೋಗು, ಫೋನ್ಗೆ ಹಾಕ್ತೀನಿ ನಾನು.
ಸರಿ ಆಯಿತು, ಎರಡು ಸಾವಿರ ಹಾಕಿ, ಖರ್ಚು ಬೇಕು. ಯಾವ ಅಪ್ರೂಪದಾಗ ಹೋಯ್ತಾನೆ, ದೊಡ್ಡವನಿಗೆ ಏನಾರು ತಗೊಂಡು ಹೋಗ್ತೀನಿ.
ಸಣ್ಣ ಮಗಲ ನಿಮ್ಮ ದೊಡ್ಡವು, ಹೋಗು. ಒಂದು ಸಾವಿರ ರೂಪಾಯಿ ಒಂದು ಐನೂರು ರೂಪಾಯಿ ಹಾಕ್ತೀನಿ.
ಬರೀ ಯಾವಾಗಲೂ ನಿಮ್ಮ ಕಂಜೂಸ್ ಬುದ್ಧಿನೇ ಬಿಡಕ್ಕಿಲ್ಲ. ಒಂದು ಐನೂರು ರೂಪಾಯಿ ಸಾಕಾಗ್ತದೆ, ಐನೂರು ರೂಪಾಯಿ ಬರೀ ಹಾಕಿ ಎರಡು ಸಾವಿರ ರೂಪಾಯಿ ದುಡ್ಡ. ಏನು ಯಾವಾಗಲೂ ಏನು ಕಳಿಸ್ತಿದ್ದಿಲ್ಲ ನೀವು, ಅಪ್ರೂಪದಂಗೆ ಹೋಯ್ತಾ ಇರೋದು ನಾನು.
ಸರಿ ಆಯಿತು ಓಲೆ, ಹಾಕೊಟ್ಟ ಒಂದು ಸಾವಿರ ಹಾಕೊಡ್ತೀನಿ ಓಲೆ.
ಒಳ್ಳೆ ತರಕಾರಿ ವ್ಯಾಪಾರ ಮಾಡ್ಬೇಕಲ್ಲ, ಮಾಡ್ಬೇಕಲ್ರಿ ನಿಮ್ಮ ಜೊತೆ. ಎಲ್ಲಾರು ಹೋಗಾಗ ನಗ್ನಗಿತ ಕಳ್ಸೋದು ಅನ್ನಕ್ಕಿಲ್ಲ. ಏನು ಸತಾಂಬತ್ ಕಾಲನ ಹೋದಣ ಹೋದ್ರೆ ನಮ್ಮ ದೊಡ್ಡವನ ಮನೆಗೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದ್ಸತಿ ಹೋಯ್ತೀನಿ ಅಂಥದ್ರಲ್ಲಿ ಹಿಂಗೆ ಕಳ್ಸಕ್ಕೆ ಹಿಂಗೆ ಆಗ್ತಿರಲ್ಲ. ಅಪರೂಪದಲ್ಲಿ ಬಂದವಳು ನನ್ನ ಮಗಳು ಅನ್ಕೊಂಡು ನಮ್ಮ ದೊಡ್ಡವನ್ಗೆ ಆಸೆ ಇಕ್ಕಿಲ್ವಾ, ಏನಾರು ತಗೊಂಡೋಗ್ಬೇಕು ತಾನೇ.
ಅಲ್ಲ ಕಣ ಪುಣ್ಯತ್ಕಿತಿ, ಹುಷಾರಿಲ್ಲ ಅಂತ ಅಂತೀಯೇ, ಹುಷಾರಿಲ್ದ ಹೋದರು ಅವೆಲ್ಲ ತಿಂತ ಕೂತ್ಕೊಂಡಾರ. ಆಯಿತು, ಏನಾರು ಮಾಡ್ಕೊಳ್ಳಿ, ಹಾಕ್ತೀನಿ ಹೋಗತ್ತಾಗೆ. ಹೋಗು, ಸುಮ್ಮನೆ ತಲೆ ತಿನ್ಬೇಡಿ ಇಲ್ಲಿ ವ್ಯಾಪಾರ ಟೈಮಲ್ಲಿ ಬಂದ್ಬಿಟ್ಟು ತಲೆ ತಿನ್ಬೇಡ, ಹೋಗು. ಹೋಗ್ಬಿಟ್ಟು ಬರೋಕೆ ಹೋಗಿ ಬಿರ್ನು ಬಂದ್ಬಿಡು, ನಾಡ್ದು ಬಂದ್ಬಿಡು.
ಸರಿ ಆಯಿತು, ಬರ್ತೀನಿ ಬಿಡಿ, ಬರ್ನಾ?
ಹಾಂ, ಅವ್ನು ಫೋನ್ ಮಾಡಾರು ಕೇಳ್ಕಲೆ, ಬ ಸಂಜೆ ಮೇಲಾರೆ ಬಂದ್ಬಿಟ್ಟೆ ನಾನು ಅಂತವ. ಇನ್ನು ಕೇಳ್ದಂಗೆ ಕೇಳ್ದಂಗೆ ಹೋಗಳೆ ಅಂತ ಬೇಜಾರು ಮಾಡ್ಕೊಬಿಟ್ಟದು.
ಹೇಳ್ಕೊಳ್ಳಿ ನೀವು, ಬರ್ತೀನಿ ನಾನು.
ಹ್ಞೂ, ಒಳ್ಳೆ ಬಡ್ಡಿಯವಳು.
ಅರ್ಧ ಗಂಟೆಯ ನಂತರ. ಲ ಮಗ ಗೋವಿಂದ, ಗೋವಿಂದ.
ಓ ಏನವ?
ಲತಾ ಬಂದಿದ್ದಾಳ?
ಅದು ಅವ ಲತಾ ಬಂದಿದ್ಲು, ಅವ್ರ ದೊಡ್ಡವ್ರ ಊರಿಗೆ ಹೋದ್ಲು ಕಣವ.
ದೊಡ್ಡವರೂರ್ಗೆ ಈಗ್ಯಾಕೆ?
ಅದೇನೋ ಅವ್ರ ದೊಡ್ಡವ್ನಿಗೆ ಹುಷಾರಿದ್ದಿಲ್ವಂತೆ, ಫೋನ್ ಮಾಡಿದ್ರಂತೆ. ಅದಕ್ಕೆ ಓದ್ಲಂತೆ, ಹೋಯ್ತೀನಿ ಅನ್ಕೊಂಡು ಬಂದಿದ್ಲು, ಅದಕ್ಕೆ ಓದ್ಲು.
ಯಾವ ಸರಿದೆ, ನೆನ್ನೆ ಸಂಜೆಲಿ ಚೆನ್ನಾಗಿ ಮಾತಾಡಿದ್ರಲ್ಲ ಅವರು, ಅಕ್ಕ ನನ್ನ ಜೊತೆ ಮಾತಾಡ್ತು ಚೆನ್ನಾಗಿವ್ನಿ ಅಂತವ. ಇವಳು ಕಲೆ ಇವಳು ನಾಟಕ ಹೋಗಕ್ ಸಲುವಾಗಿ.
ಅಯ್ಯೋ ಓಲಿ ಬಿಡು, ಇನ್ನು ಹೋಗ್ಬೇಡ ಗಿಬೇಡ ಅಂದ್ರೆ ಇನ್ನು ಮಕ ಊದಿಸ್ಕೊಂಡು ಕೂತ್ಕೊತಾಳೆ ಅಂದ್ಬಿಟ್ಟು ಅತ್ತಾಗ ತೊಲ್ಗು ಅಂತ ಅಂದೆ. ಇನ್ನೇನು ಮಾಡಿಯೇ, ಇನ್ನು ಊದಿಸ್ಕೊಂಡು ಕೂತ್ಕೊಳ್ಳ ಮಕವ, ಹೋಯ್ತೀನಿ ಅಂತವ. ಏನಾದ್ರು ಹೋಯ್ತೀನಿ ಅಂದಾಗ ಬೇಡ ಅಂದಾಗ ಗೊತ್ತಲ್ಲ, ಇನ್ನು ಊಟನೂ ಉಣ್ಣಕ್ಕಿಲ್ಲ, ಹೊತ್ಕೊಂಡು ಹಂಗೆ ಹಿಂಗೆ ಅಂತ ಇದು ಮಾಡ್ತಾಳೆ. ಅದಲ್ದೇ ಈಗ ಇನ್ನೇನು ಮಾಡಳು? ಆಮೇಲೆ ಚಿನ್ನದ ಮದುವೆ ಹತ್ರ ಹತ್ರ ಆಯ್ತೆ, ಇನ್ನು ಹೋಗೋಕ್ಕಾಗಿಲ್ಲ, ಹೋಗಿ ಬಂದ್ಬಿಡ್ಲಿ ಬಿಡು.
ಅಲ್ಲ ಕಲ, ನಾನು ಹೇಳೋದೊಂದು ಒಂದು ಮಾತ ಕೇಳಂಗಿತ್ತಿಲ್ವಾ? ಆ ಅತ್ತೆ ಬರ್ತೀನಿ ಹೋಯ್ತೀನಿ ಕಣತೆ ಅಂತವ.
ಏ ನೀನೇನೋ ಇತ್ತಿಲ್ವಂತಲ್ವ, ಅದೆಲ್ಲೋ ಹೊಲ್ತಕ್ಕೊಂಡೇನೋ ಹೋಗಿದ್ದಂತೆ.
ಯಾವ ಅರ್ಥಕ್ಕೆ ಹೋಗಿದೆ ಅವಳ ಕೂಟೆಯ ಅವತ್ತು ಇವಳು ಕಂಬ್ಳಿತಾವು ಎರಡು ಸಾವಿರ ಸೀಟ್ ಇಸ್ಕೊಂಡಿದೆ, ರಾಗಿ ಸಿಟ್ ಬಿಡಿಸ್ತಾನೆ ಬಿಡ್ಸದ್ನಲ್ಲಿ ನೆಲ ಸಂದೆಲಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಮರ ಕಳ್ಕೊಂಡು ತಗೊಂಡೋಗಿನಿ ಅವಳ ಕಣ್ಣು ಮುಂದ್ಗಟ್ಲೆ. ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬರೋ ಹೊತ್ಗೆ ಬಂದವಳೆ. ಹೊಲ್ತಕ್ಕೆ ಹೋಗಿದ್ನ ನಾನು. ಚಂದಾಗಿ ಬುದ್ಧಿ ಕಲ್ತಾಳೆ ಬಿಡು, ಏನಾರು ಮಾಡ್ಕೊಳ್ರಪ್ಪ ನಮ್ಗೇನು. ಅವಳು ಭಾಳ ವಿಚಿತ್ರವಾಗಿ ಆಡ್ತಾಳೆ ಕಲ್ಲ ಮಾತ್ರ ನೀನು ಎತ್ತಿ. ಈಗ ಹೋಗ್ಬೇಕು ಅನ್ನೋ ಅವಶ್ಯಕತೆ ಏನಿತ್ತು? ಅವ ಹೆಣ್ಣು ಬಂದದೆ, ಅವ ಹೆಣ್ಣು ಕೂಟ ಅಚ್ಚುಕಟ್ಟಾಗಿ ಇರಕ್ಕಾಯ್ತಿತ್ತಿಲ್ವ ಇವಳು? ಮಾತಾಡ್ಕೊಂಡು ಕಾತಾಡ್ಕೊಂಡು ಒಂದು ದಿವಸ ಅಚ್ಚುಕಟ್ಟಾಗಿ ಮಾತಾಡ್ಲಿಲ್ಲ. ಅವತ್ತು ನೋಡಿದ್ರೆ ಸುಧಾನು ಮೈಸೂರು ಕರ್ಕೊಂಡು ಹೋಗಕ್ಕೆ ಅಂತ ಬಂದಿದ್ನಲ್ಲ ಗಿಫ್ಟ್ ಕೊಡ್ಸಕ್ಕೆ ಅಂದ್ಬಿಟ್ಟು ಬಂದ್ಬಿಟ್ಟು ಅವ ಒಯ್ದ ಅಷ್ಟೊತ್ತು ಆದ್ರೂ ಈಚೆ ಬರ್ನಿಲ್ವಲ್ಲ. ಹಂಗ ಬಂದವ್ರನ್ನ ಈಗ ಬಂದ್ರೆ ಆಗ ಬಂದ್ರ ಅಂದ್ಬಿಟ್ಟು ಬಾಯ್ಸೆದೋಗ್ಬಿಟ್ಟದೆ ಅವಳಿಗೆ. ಅದೇನು ಬುದ್ಧಿ ಕಲ್ತಿದಳೋ ನೀನು ಅವಳು ಆಡೋದು ಕುಣಿಯೋದ್ಕುವೆ ಸರಿಯಾಗಬೇಕಂತ ಹಾಕು.
ಅವ್ನು ಕೇಳ್ಕೊಂಡು ಹೋಗು ಅಂತ ಅನ್ನುವೆ ನೀನು, ಹಂಗನ್ನಕ್ಕಾಯ್ತಿಲ್ವ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಕತ್ತ ಹಾಕ್ಲ. ನಮ್ಗೇನಪ್ಪ ತಲೆ ಮೇಲೆ ಕತ್ತು ಕುಣಿಸ್ಕೊತಾ ಇದ್ದೀರಿ, ಕುಣಿತಾರೆ ಮೇಲೆ ಗೊತ್ತಾಯ್ತು ಸುಮ್ಕಿರು. ನಾವೇನು ಮಾಡೋಕ್ಕಾಕಿಲ್ಲ, ಹೇಳಕ್ಕೂ ಹಾಕಿಲ್ಲ ನಿಮಗೆ, ಕೇಳಕ್ಕೂ ಹಾಕಿಲ್ಲ. ತು ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ.
ಓ ಅವಳು ನಾ ನೋಡಿ ಹಂಗೆ ಸುಳ್ಳು ಹೇಳೋದು ದೇವ್ರಣೆಗೂ ಇಲ್ಲಿ ಗೊತ್ತಿಲ್ಲ ಕಣ ನನಗೆ. ಅವ್ವ ಅಂತಕ್ಕೆ ಹೋಗೋದೇ ತಂದು ಬರ್ಲಿ ಸುಮ್ಕಿರು ಮಾಡ್ತೀನಿ ಅವಳ.
ಮಾಡೋದು ಬೇಡ ಬಿಡೋದು ಬೇಡ, ಅವ್ವ ಚಾಡಿ ಹೇಳ್ಬಿಟ್ಲು ಜಗಳ ತಂದು ಹಾಕಿದ್ಲು ಅಂತಾರೆ. ಏನು ಬೇಡ ಬಿಡಪ್ಪ, ನಾನು ಹೇಳೋದಕ್ಕಲ್ಲ ಅದು ಅವಳಿಗೆ ಬರ್ಬೇಕು, ಅವಳು ಮನ್ಸಲ್ಲಿ ಆತ್ಮದಲ್ಲಿ ಹುಟ್ಟಬೇಕು.
ನಾನು ಏನು ಮಾಡೋಣವ, ನಾನು ಏನು ಮಾಡೋಣ, ನೀನು ನೋಡ್ಕೊಬೇಡ, ನೀನು ಮಾತಾಡ್ಸ್ಬೇಡ ನೀನು ಅಂತ ನಾನು ಹೇಳ್ಕೊಟ್ಟಿದ್ದಾನೆ. ನಾನು ಆ ಬಡ್ಡಿಗೆ ಬಡ್ಕತೀನಿ, ಎಲ್ಲರೂ ಕೂಡ ಚೆನ್ನಾಗಿರು, ಬಂದವ್ರನ್ನ ಅಚ್ಚುಕಟ್ಟಾಗಿ ಮಾತಾಡ್ಸು ಮನೆಗೆ ಬಂದವ್ರನ್ನ ಅಂತ. ಅವಳು ಪರಿಜ್ಞಾನ ಇಲ್ವಾ? ನಾನು ನನ್ನ ಹಳಿ ಮೈಯ ಬಂದವನೇ ಚೆನ್ನಾಗಿದ್ದಾರೆ ಏನು ಎಂತ ಊಟ ಮಾಡಪ್ಪ, ಏನು ಬೇರೆ ಏನಾಗಿದ್ದು ನಾನು ಆಚ್ಕೊಳಕ್ಕೆ ಇವಳು? ಹಾಂ, ನಾದ್ನಿ ಮಗ ಹೇಳಕ್ಕಾಯ್ತಿತ್ತು ಮಾತಾಡೋಕ್ಕಾಯ್ತಿತ್ತಿಲ್ವಾ? ಏನು ಮಾಡಿ ಅವ್ರ ದುರ್ಬುದ್ಧಿ ಅವ್ರ ದುರ್ಬುದ್ಧಿ ಅವ್ರಿಗೆ ಅವ್ರನ್ನೇ ಹಾಳು ಮಾಡ್ತದೆ. ಈಗ ನೋಡು, ಇವಳು ಮುದ್ದುಸಿ ಮುದ್ದುಸಿ ಮಗನ ಚೆಂಗ್ಳಿಗೆ ಎಡವುದ್ಲು. ಈಗ ಅವತ್ತು ಹೆಂಗೆ ಹೆಂಗೆ ಮಾತಾಡೋದು ಗೊತ್ತಾ ಪ್ರಿನ್ಸಿಪಲು, ಇವನು ಉದ್ಧಾರ ಹಾಕಿಲ್ಲ ಇವನು, ಇವನು ಯಾವತ್ತಿದ್ರು ಇವನು ಭಾಳ ಕಷ್ಟ ನಿಮಗೆ ಮುಂದಕ್ಕೆ ಅಂತ ಅಂದರು. ಎತ್ತಾಗೆ ಅಂತ ಸಾಯನವ ನಾನು, ಎತ್ತಾಗೆ ಅಂತ ಸಾಯನೇ ಹೇಳು. ಅದಕ್ಕೆ ಸುಮ್ಮನೆ ಮಾತಾಡೋದು ಜಗಳ ಪಗ್ಲ ಅದು ಇದು ಅಂದ್ಕೊಂಡು ಸುಮ್ಮನೆ ತಗ ನಾನು ಸುಮ್ಮನೆ ಇದ್ಬಿಡೋದು. ಇನ್ನೇನು ಮಾಡಿ ಮದುವೆ ಮುಂದಾರದಲ್ಲಿ ಜಗಳಾಡ್ಕೊಂಡು ನಿಂತ್ಕೊಂಡು ಹೇಳ್ಕೊಟ್ಟೆ ಓಟ್ ಬರಲಿ ಬಿಡು.
ಹೋಗ್ಲಾ ಹಾಕು, ಬೇಡ ಅಂದಿದ್ದಾನ ಬೇಡ ಅಂದಿದ್ದಾನೆ ಹೇಳು. ಒಂದು ಮಾತು ಕೇಳ್ಕೊಂಡು ಹೋಗ್ಬೇಕಾಗಿತ್ತು. ಇವಳು ಗಟ್ಟಿ ಇವಳು ನನ್ನ ಕುಟ್ಟೆ ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು? ನಾನು ಯಾವಾಗ ಬಲ್ತಕ್ಕೆ ಹೋಗಿದೆ, ಇವತ್ತು ವಾರ್ತಕ್ಕೆ ಹೋಗಿಲ್ವಲ್ಲ. ನಾನು ಹೋಗಿದ್ದು ಹಸಿಟ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಕಮ್ಲಿ ಮನೆಗೆ ಹೋಗೀನಿ. ಹಿಂಗೆ ಬುದ್ಧಿ ಕಲಿಯೋದು ಇವಳು. ಥೂ, ಏನಾದ್ರು ಕಲ್ತ್ಕೊಳ್ಳಿ ಹೋಗಪ್ಪ, ಇವ್ರ ಕೂಟ ಎಲ್ಲ ಹೊರ್ದಾಡಕ್ಕಾಕಿಲ್ಲ.
ಅಯ್ಯೋ ಹೋಗತ್ತಾಗೆ ಮದುವೆ ಮುಂದಾರದಲ್ಲಿ ಸುಮ್ಮನೆ ಇನ್ನು ಅದಕ್ಕೆ ಒಂದು ಕ್ಯಾಡಕ್ಕೆ ತೋದಿರ್ತಾಳೆ ತಗೆ ಏನು ಮಾಡಿ ಹೋಗವತ್ತಾಗೆ ಆ ಬಡಿಯೋ ಕುಟಿ ಏನು ಆಡೋದು, ನಮಗೂ ನಾಚಿಕೆ ಆಯ್ತದೆ ಅವ್ರ ಕೂಟ ಎಲ್ಲ ಆಡಿ ಆಡಿ ಅತ್ತಾಗೆ. ಇನ್ನು ಮ ಮದುವೆ ಮುಂದಾರದಲ್ಲಿ ಜಗಳ ತನ್ಕೊಂಡು ನಿಂತ್ಕೊಂಡು ಮನೇಲಿ.
ಹೋಗ ನನ್ನ ಮಗನೇ, ಹಂಗೆ ಅನ್ಕಡೆ ಅನ್ಕಡೆ ಅವ್ಳು ತಿಕ್ಕೆಚ್ಕೊಂಡಿರೋದು ಕತೆ. ಬರ್ಲಿ ಬಾ, ಇಳಿಸ್ತೀನಿ ಮರುವದಿಯ. ಅದೇ ಹಂಗೆ ಹೇಳ್ದಂಗೆ ಕೇಳ್ದಂಗೆ ಹೋದೆ ನೀನು ಅಂದ್ಬಿಟ್ಟು.
ಆಯಿತು ಹೋಗವತ್ತಾಗೆ ಏನು ಮಾಡಿ.
ಸರಿ ಓಲ, ಅದೇನು ನೋಡೋ ನಿನ್ ಬಂಗವ, ಹೋಯ್ತೀನಿ. ನೀನು ಒಬ್ಳೆ ಅವಳೆ.
ಹ್ಞೂ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.